ಸಂಘಟನೆ. ಭವತಿ ಮಹತಾಂ ನೋಪಕರಣೆ.
ಐಕ್ಯತೆಯು ಮಣ್ಗೂಡಿ ಭಾರತಿಯು ಬಳಲಿರಲು ನಿನಗೊಬ್ಬನಿಗೆ ಮಾತ್ರ ಬರಲಿಲ್ಲ ನಿದ್ದೆ. ಐಕ್ಯತೆಯು ಮಣ್ಗೂಡಿ ಭಾರತಿಯು ಬಳಲಿರಲು ನಿನಗೊಬ್ಬನಿಗೆ ಮಾತ್ರ ಬರಲಿಲ್ಲ ನಿದ್ದೆ. ಮೈ ಮರೆತ ಸೋದರ ನಾಯ ನೋಡಿ ಬೆಂಕಿ ಹೊತ್ತಿದ ಹೃದಯ ತಳಮಳಿಸಿತೇನು?
ಹರಿ ಓಂ, ಹರಿ ಓಂ. ಪಾನೀಯ ಪಾನೀಯ
ತಾಯ್ನೆಲದ ಕಡು ಮಮತೆ.
ಹೇಳ್ತಾ ಇದ್ದೇನೆ ವೇದಿಕೆ ಮೇಲಿಂದ. ಹರಿ ಓಂ. ದಯವಿಟ್ಟು ಎಲ್ಲ ಸ್ವಯಂ ಸೇವಕರು ಕುರ್ಚಿಯ ಮೇಲೆ ಆಸೀನರಾಗಬೇಕು. ನಮ್ಮ ನಮ್ಮ ದಂಡಗಳನ್ನ ನಮ್ಮ ಎಡ ಪಕ್ಕದಲ್ಲಿ ನಮ್ಮ ಎಡ ಪಕ್ಕದಲ್ಲಿ ಒಂದೇ ರೇಖೆಯಲ್ಲಿ ಬರುವಂತೆ ಇಡೋಣ. ನಮ್ಮ ಹಿಂದಿನ ಸಾಲಿನವರು ಪೂರ್ತಿ ಕುಳಿತು ಆದ ನಂತರ ದಂಡವನ್ನು ನೆಲಕ್ಕಿಡೋಣ. ಆಮೇಲೆ ಯಾರು ದಂಡವನ್ನು ತುಳಿಬಾರದು. ಎಲ್ಲ ಸಜ್ಜನ ಬಂಧುಗಳು, ತಾಯಂದಿರು, ನಮಗೆ ಈ ಮಾರ್ಕಿಂಗಿನ ಬಾಕ್ಸ್ ಇದೆ, ಆ ಬಾಕ್ಸಿನ ಹೊರಗಡೆ ಕುರ್ಚಿ ಹಾಕಿದ್ದಾರೆ, ದಯವಿಟ್ಟು ಅಲ್ಲೇ ಸೇರ್ಕೊಳ್ಳೋಣ.
ಹೊರಗಡೆ ಕುರ್ಚಿ ಹಾಕಿದ್ದಾರೆ. ದಯವಿಟ್ಟು
ಈ ಮಧ್ಯ ಹಾಕಿರೋ ಬಾಕ್ಸ್ ಏನಿದೆ ಅದು ಎಲ್ಲ ಸ್ವಯಂ ಸೇವಕರಿಗೆ.
ಅದು ಎಲ್ಲ ಸೇವಕರಿಗೆ ಯಾರೋ ಸಜ್ಜನ ಬಂಧುಗಳು ನಾವು ಹೊರಗಡೆ ಹೊರಗಡೆ ಅಲ್ಲಿ ಕುರ್ಚಿ
ಯಾರೋ ಸಜ್ಜನ ಬಂಧುಗಳು ದಯವಿಟ್ಟು ನಾವಿಲ್ಲಿ ಒಳಗ್ ಕೂತಿದ್ದೀವಿ, ನಾವು ಹೊರಗಡೆ ನಾವು ಹೊರ ಈ ಬಾಕ್ಸಿನ ಹೊರಗಡೆ ಹೋಗೋಣ, ಅಲ್ಲಿ ಕುರ್ಚಿ ಇದೆ ನಮಗೆ ನಮಗೆ. ಗಣವೇಶದಲ್ಲಿ ಇರುವವರು ಮಾತ್ರ ಇಲ್ಲಿ ಒಳಗ್ ಕೂತ್ಕೋಬಹುದು.
ಒಳಗೆ ಬಂಧುಗಳು
ನಾವೆಲ್ಲರೂ ಸಜ್ಜನ ಬಂಧುಗಳು ಬಂಧುಗಳು ಆ ಕಡೆ ಕೂತ್ಕೊಳ್ಳೋಣ. ಗಮನಿಸಿ, ಇದ್ದಾರೆ ಇದೆ ಆ ಪ್ಯಾಂಟ್ ಅವ್ರು ಯಾರು ಹೇಳಿ ಹೇಳಿದ್ನಲ್ಲ, ಏ ಇದೆ ನೀವು ಕಪ್ಪು ಪ್ಯಾಂಟ್ ಅವ್ರು ಇದ್ದಾರೆ ನೋಡಿ, ಅವ್ರು ಗಣವೇಶ ಅಲ್ಲ ಅದು, ಅದು ಗಣೇಶ ಅವರು ಪಕ್ಕ ಅಪೂರ್ಣ ಗಣವೇಶ ಪಕ್ಕ. ಹರಿ ಓಂ. ನಾವು ವೇದಿಕೆ ಎದುರು ಭಾಗದಲ್ಲಿ ಅಪೂರ್ಣ ಗಣವೇಶದವರು ಕೂತಿದ್ದೀವಿ. ಅಂದ್ರೆ ನಮ್ದು ಪ್ಯಾಂಟ್ ಇಲ್ಲ, ಟೋಪಿ ಇಲ್ಲ ಅಂತವರು ತಕ್ಷಣ ಪಕ್ಕಕ್ಕೆ ಹೋಗಿ ಕೂತ್ಕೊಳ್ಳೋಣ.
ಅದು ಬನ್ನು ಹಣ್ಣು ಯಾರು ಕೊಡೋದು?
ಇಲ್ಲ ಇಲ್ಲ ಇಲ್ಲ, ನಾವು ಪಾ ಪಾನೀಯ ಮತ್ತು ಇದ್ರ ಕೊಡೋರು ಎದುರುಗಡೆ ತಂದಿಟ್ಕೊಳ್ಳೋಣ ಎಲ್ಲವನ್ನು. ನೀವೇ ಪಾನೀಯ ಕೊಡುವ ಎಷ್ಟು ಜನ ಸ್ವಯಂ ಸೇವಕರಿದ್ದಾರೆ? ಎಷ್ಟು ಜನ ಇದ್ದಾರೆ? ಎಲ್ಲ ಬಂದ್ಬಿಡ್ಲಿ ಎದುರುಗಡೆ. ಪಾನೀಯಗಳನ್ನು ಎದುರಿಗೆ ತಂದಿಟ್ಕೊಳ್ಳೋಣ. ಬನ್ನು, ಪಾನೀಯ, ಬಾಳೆಹಣ್ಣು ಎದ್ದಾರಿ ನಮಗೆ ಹೇಳಿದ್ದಾರೆ. ಅಂತ ಸ್ವಯಂ ಸೇವಕರು ಕೂಡಲೇ ವೇದಿಕೆಯ ಹತ್ರ ಬರಬೇಕು. ಯಾರಿಗೆ ಪಾನೀಯ ವಿತರಣೆ, ಬನ್ ವಿತರಣೆ, ಬಾಳೆಹಣ್ಣು ವಿತರಣೆ ಹೇಳಿದೆ ಅಂತ ಸ್ವಯಂ ಸೇವಕರು ತಕ್ಷಣ ಒಂದು ಕುರ್ಚಿ ಬಿಡಬಾರ್ದು, ಕುರ್ಚಿ ಇರಬೇಕು. ಅದೇ ತರನೇ ಹಾಕಿದ್ದಾರೆ. ಆ ಸಾಲ್ಗಳಲ್ಲೇ ನಾವೆಲ್ಲರೂ ಕೂತ್